ವೀಕ್ಷಕರೇ, ತಮ್ಮೆಲ್ಲರಿಗೂ ಕನ್ನಡ ಸುದ್ದಿ ಸಮಾಚಾರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮುಸ್ಲಿಮರು ಹಿಂದೂ ದೇವರುಗಳನ್ನು ಪೂಜಿಸುವುದಿಲ್ಲ. ಆದರೆ ತಿರುಪತಿಯ ಮುಸ್ಲಿಂ ಕುಟುಂಬವೊಂದು ತಮ್ಮ ಮನೆಯಲ್ಲಿ ದೇಗುಲವನ್ನು ಸ್ಥಾಪಿಸಿ ಅಚ್ಚರಿ ಮೂಡಿಸಿದೆ. ತಿರುಪತಿಯ ಲಿಂಗೇಶ್ವರ ನಗರದಲ್ಲಿ ಮುಸ್ಲಿಂ ದಂಪತಿ ನೂರ್ ಅಹಮದ್ ಮತ್ತು ನಸ್ರೀನ್ ವಾಸವಾಗಿದ್ದಾರೆ. 2011ರಲ್ಲಿ ಲಿಂಗೇಶ್ವರ ನಗರದಲ್ಲಿ ಮನೆ ನಿರ್ಮಾಣಕ್ಕೆ ಈ ಕುಟುಂಬ ಜಮೀನು ಖರೀದಿಸಿತ್ತು. ಈ ಕುಟುಂಬ ಖರೀದಿಸಿದ ಜಮೀನಿನಲ್ಲಿ ಹೊಸ ಮನೆಯನ್ನು ನಿರ್ಮಿಸಿದರು. ಮನೆ ನಿರ್ಮಾಣ ಪೂರ್ಣಗೊಂಡ ನಂತರ ಮನೆಗೆ ಸಂಪೂರ್ಣವಾಗಿ ಬಣ್ಣ ಬಳಿಯಲಾಯಿತು. ಆದರೆ ಮನೆಯ ಗೋಡೆಯೊಂದರಲ್ಲಿ ದೇವಿಯ ಚಿತ್ರವಿತ್ತು. ಇದನ್ನು ಗಮನಿಸಿದ ಮುಸ್ಲಿಂ ದಂಪತಿ ದೇವಿಯ ಚಿತ್ರವನ್ನು ನಿರ್ಲಕ್ಷಿಸಿ ಮನೆಯೊಳಗೆ ಪ್ರವೇಶಿಸಿದ್ದಾರೆ. ಆದರೆ ಅಂದಿನಿಂದ ಈ ಕುಟುಂಬಕ್ಕೆ ರಾತ್ರಿ ನಿದ್ದೆ ಬರುತ್ತಿರಲಿಲ್ಲ. ಯಾವಾಗಲೂ ಯಾರೋ ಬಂದು ಹೋಗುತ್ತಿರುವಂತೆ ಭಾಸವಾಗುತ್ತಿತ್ತು. ಮುಸ್ಲಿಂ ದಂಪತಿಗಳು ಈ ಬಗ್ಗೆ ಧಾರ್ಮಿಕ ವ್ಯಕ್ತಿಗಳಲ್ಲಿ ವಿಚಾರಿಸಿ ಅವರ ಸಲಹೆಯಂತೆ ಮುಸ್ಲಿಂ ದಂಪತಿ ಮನೆಯಲ್ಲಿ ದೀಪ ಹಚ್ಚಲು ಆರಂಭಿಸಿದರು. ಇದಾದ ನಂತರ ಒಂದು ದಿನ ಗೋಡೆಯ ಮೇಲೆ ಚಿತ್ರವಿದ್ದ ದೇವಿ ಕನಸಿನಲ್ಲಿ ಕಾಣಿಸಿಕೊಂಡು ನಾಗಕಾಳಿಕಾ ದೇವಿ ಎಂದು ಹೇಳಿ ನಿತ್ಯ ಪೂಜೆಗಳನ್ನು ಮಾಡುವಂತೆ ಆದೇಶಿಸಿತು. ಅಂದಿನಿಂದ ಇಂದಿಯವರೆಗೂ ಗೋಡೆಯ ಮೇಲೆ ದೇವಿಯ ರೂಪಕ್ಕೆ ಚಂದನ, ಅರಿಶಿನ ಹಚ್ಚಿ ನಿತ್ಯ ಪೂಜೆಗಳು ನಡೆಯುತ್ತಿವೆ. ಆದರೆ ಹಿಂದೂ ದೇವತೆಗಳ ಆರಾಧನೆ ತಪ್ಪು ಎಂದು ಮುಸ್ಲಿಂ ಹಿರಿಯರು ಹೇಳಿದ್ದರೂ ಅವರ ಮಾತನ್ನು ಲೆಕ್ಕಿಸದೆ ದಂಪತಿಗಳು ಪೂಜೆಯನ್ನು ಮಾಡುತ್ತಲೇ ಇದ್ದಾರೆ. ದೇವಿಯನ್ನು ಪೂಜಿಸುವ ಕಾಲದಿಂದ ಇಂದಿನವರೆಗೂ ಯಾವುದೇ ಆರ್ಥಿಕ ಸಮಸ್ಯೆ ಉಂಟಾಗಿಲ್ಲ ಎಂದು ಈ ದಂಪತಿಗಳು ಹೇಳಿದ್ದಾರೆ. ಕುಟುಂಬವು ತುಂಬಾ ಸಂತೋಷದಿಂದ ಕೂಡಿರುತ್ತದೆ. ಅನೇಕ ಭಕ್ತರು ಆಗಾಗ ದೇವಿಯ ದರ್ಶನಕ್ಕೆ ಆಗಮಿಸುತ್ತಾರೆ. ಈ ಮುಸ್ಲಿಂ ಕುಟುಂಬ ಸಂತಸ ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳನ್ನು ನೋಡಲು ತಪ್ಪದೇ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.